ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಯುಧಿಷ್ಠಿರನು ತನ್ನ ಸೈನ್ಯಗಳನ್ನು ಮೂರು ವಿಭಾಗವಾಗಿ ಮಾಡಿ ಕಳುಹಿಸಿದುದು ಎಂಬ ನೂರ ತೊಂಬತ್ತ ಏಳನೆಯ ಹಾಗೂ ಉದ್ಯೋಗ ಪರ್ವದ ಅಂತಿಮ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯರಾಜ, ಕೇಳು. ಇದರಂತೆಯೇ ಅತ್ತಲಾಗಿ ಯುಧಿಷ್ಠಿರನು ಕೂಡ ಧೃಷ್ಟದ್ಯುಮ್ನನೇ ಮೊದಲಾದ ತನ್ನ ಕಡೆಯ ವೀರರನ್ನು ಯುದ್ಧಕ್ಕೆ ಹೊರಡಲು ಪ್ರೇರಿಸಿದನು. ಚೇದಿ, ಕಾಶಿ, ಕರುಷ ಸೈನ್ಯಗಳಿಗೆಲ್ಲ ಅಧಿಪತಿಯು ದೃಢ ಪರಾಕ್ರಮಿಯೂ ಆದ ಧೃಷ್ಟಕೇತುವನ್ನು ಆ ಸೈನ್ಯಗಳನ್ನೆಲ್ಲ ನಡೆಸಿಕೊಂಡು ಹೊರಡುವಂತೆ ನಿಯಮಿಸಿದನು. ವಿರಾಟ ದ್ರುಪದರನ್ನು, ಯುಯುಧಾನನನ್ನು, ಶಿಖಂಡಿಯನ್ನು, ಪಾಂಚಾಲ ದೇಶದ ಯುಧಾಮನ್ಯು ಮತ್ತು ಉತ್ತಮೌಜಸ್ಸೆಂಬ ರಾಜಕುಮಾರರನ್ನು ಯುದ್ಧಕ್ಕೆ ಹೊರಡುವಂತೆ ಪ್ರೇರಿಸಿದನು. ಮಹಾಶೂರರೆನಿಸಿದ ಆ ರಾಜರೆಲ್ಲರೂ ವಿಚಿತ್ರ ಕವಚಗಳನ್ನು, ಸುವರ್ಣ ಕುಂಡಲಗಳನ್ನು ಧರಿಸಿದ್ದಾಗ ಹೋಮ ಕುಂಡಗಳಲ್ಲಿ ಆಜ್ಯಾಹುತಿಯಿಂದ ಹುತ ಮಾಡಿದ ಯಜ್ಞಗಳಂತೆಯೂ ತೇಜಸ್ಸಿನಿಂದ ಜ್ವಲಿಸುವ ಗ್ರಹಗಳಂತೆಯೂ ಪ್ರಕಾಶಿಸುತ್ತಿದ್ದರು. ಯುಧಿಷ್ಠಿರನು ತನ್ನ ಕಡೆಯ ಯುದ್ಧವೀರರನ್ನೆಲ್ಲ ಯಥೋಚಿತವಾಗಿ ಸತ್ಕರಿಸಿದನು. ಸಹಾಯಕ್ಕಾಗಿ ಬಂದ ಎಲ್ಲ ರಾಜರಿಗೂ, ಅವರ ಚತುರಂಗ ಸೈನ್ಯಗಳಿಗೂ, ಅವರ ವಾಹನಗಳಿಗೂ, ಸೈನ್ಯಕ್ಕೆ ಸೇರದೆ ತಟಸ್ಥರಾಗಿ ಬಂದ ಹೊರಗಿನವರಿಗೂ ಬೇಕಾದ ಭಕ್ಷ್ಯ ಭೋಜ್ಯಾದಿಗಳನ್ನೆಲ್ಲ ಒದಗಿಸಿಕೊಟ್ಟನು. ಸೈನ್ಯದ ಶಿಲ್ಪಿಗಳಿಗೆಲ್ಲ ಬೇಕಾದ ಸೌಕರ್ಯಗಳನ್ನು ಕಲ್ಪಿಸಿದನು. ಆಮೇಲೆ ಯುಧಿಷ್ಠಿರನು ಅಭಿಮನ್ಯುವನ್ನು, ಬೃಹದ್ಬಲನನ್ನು, ಐದು ಮಂದಿ ಉಪಪಾಂಡವರನ್ನು ಮೊದಲು ಸೇನೆಯ ಮುಂಭಾಗದಲ್ಲಿ ಬಿಟ್ಟು ಅವರೆಲ್ಲರಿಗೂ ಧೃಷ್ಟದ್ಯುಮ್ನನನ್ನು ನಿಯಾಮಕನನ್ನಾಗಿ ಮಾಡಿದನು. ಅದರ ಹಿಂದೆ ಎರಡನೆಯ ಶಾಖೆಯಾಗಿ ಒಂದು ದೊಡ್ಡ ಸೈನ್ಯವನ್ನು ಕೂಡಿಸಿ ಅದಕ್ಕೆ ಭೀಮಾರ್ಜುನರನ್ನು ಸಾತ್ಯಕಿಯನ್ನು ಮುಂದಾಳುಗಳನ್ನಾಗಿ ಮಾಡಿದನು. ಈ ಸೈನ್ಯಗಳು ಹೊರಡುವಾಗ ಯುದ್ಧ ಸಾಧನಗಳನ್ನು ಬಂಡಿಗಳಿಗೆ ಏರಿಸುವವರ, ಅಲ್ಲಿಂದಿಲ್ಲಿಗೆ ನಡೆಯುವವರ, ಓಡುವವರ, ಉತ್ಸಾಹದಿಂದ ಉತ್ಸಾಹದಿಂದ ಮಾತಾಡತಕ್ಕವರ ಇಂತಹ ಅನೇಕ ಯೋಧರ ಕೋಲಾಹಲವು ಆಕಾಶವನ್ನೆಲ್ಲ ತುಂಬಿತು. ಆಮೇಲೆ ಧರ್ಮರಾಜನು ವಿರಾಟ ದ್ರುಪದರನ್ನು ಇನ್ನೂ ಕೆಲವು ರಾಜರನ್ನು ಸಂಗಡ ಕರೆದುಕೊಂಡು ಮೂರನೆಯ ಶಾಖೆಯಾಗಿ ತಾನೇ ಹೊರಟನು. ಎಲ್ಲ ಸೈನ್ಯಕ್ಕೂ ಮುಖ್ಯ ಸೇನಾಧಿಪತಿಯಾದ ಧೃಷ್ಟದ್ಯುಮ್ನನಿಂದ ರಕ್ಷಿತವಾಗಿ ಭಯಂಕರ ಧನುರ್ಧಾರಿಗಳಿಂದ ತುಂಬಿದ ಆ ಪಾಂಡವ ಸೈನ್ಯವು ತುಂಬಿ ಹರಿಯುವ ಗಂಗಾ ಪ್ರವಾಹದಂತೆ ಗಂಭೀರವಾಗಿ ಸಾಗುತ್ತಿತ್ತು. ಆಮೇಲೆ ಯುಧಿಷ್ಠಿರನು ಕೌರವರ ಕೌರವರ ಮನಸ್ಸಿಗೆ ಮಯಕ ಉಂಟಾಗುವಂತೆ ತನ್ನ ಸೇನಾ ಭಾಗಗಳನ್ನು ಬೇರೆ ಬೇರೆ ಶಾಖೆಗಳಾಗಿ ನಿಲ್ಲಿಸಿ ಹೊರಡಿಸಿದನು.
ಐದು ಮಂದಿ ಉಪಪಾಂಡವರನ್ನು, ಅಭಿಮನ್ಯುವನ್ನು, ನಕುಲ ಸಹದೇವರನ್ನು, ಎಲ್ಲ ಪ್ರಭದ್ರಕರನ್ನು ಒಂದು ಶಾಖೆಯಾಗಿ ಸೇರಿಸಿದನು. ಹತ್ತು ಸಾವಿರ ಕುದುರೆಗಳು, ಎರಡು ಸಾವಿರ ಆನೆಗಳು, ಹತ್ತು ಸಾವಿರ ಮಂದಿ ಯೋಧರು, ಐನೂರು ರಥಗಳು ಇಷ್ಟನ್ನು ಸೇರಿಸಿ ಶತ್ರು ದುರ್ಜಯವಾದ ಮೊದಲನೆಯ ಶಾಖೆಯನ್ನು ಭೀಮಸೇನಲ್ಲಿ ಇರಿಸಿದನು. ಮಧ್ಯ ಶಾಖೆಯಲ್ಲಿ ವಿರಾಟ ಜಯತ್ಸೇನರನ್ನು, ಮಹಾರಥರಾದ ಯುಧಾಮನ್ಯು ಮತ್ತು ಉತ್ತಮೌಜಸ್ಸು ಎಂಬ ಪಾಂಚಾಲ ದೇಶದ ರಾಜಕುಮಾರರಿಬ್ಬರನ್ನು ಪ್ರಮುಖರನ್ನಾಗಿ ಮಾಡಿದನು. ಆ ರಾಜಪುತ್ರರಿಬ್ಬರು ಮಹಾವೀರರು. ಗದೆ ಮತ್ತು ಧನಸ್ಸು ಇವೆರಡರಲ್ಲಿಯೂ ಒಳ್ಳೆ ಯುದ್ಧ ಮಾಡತಕ್ಕವರು. ಈ ಮಧ್ಯಶಾಖೆಯಲ್ಲಿಯೇ ಕೃಷ್ಣಾರ್ಜುನರಿಬ್ಬರು ಸೇರಿ ನಡೆದರು. ಕೃಷ್ಣಾರ್ಜುನರೊಡಗೂಡಿ ಈ ಮಧ್ಯಶಾಖೆಯು ಹೊರಡುತ್ತಿರುವುದನ್ನು ಆಕಾಶದಲ್ಲಿ ನೆರೆದು ನೋಡುತ್ತಿದ್ದ ದೇವತೆಗಳೆಲ್ಲರೂ ಇನ್ನು ಕೌರವ ಸೈನ್ಯವು ತೀರಿದಂತೆ ಎಂದು ನಿಶ್ಚಯಿಸಿಬಿಟ್ಟರು. ಶಸ್ತ್ರಾಸ್ತ್ರಗಳಲ್ಲಿ ಒಳ್ಳೆ ಸುಶಿಕ್ಷಿತರು, ತೀವ್ರ ಕೋಪವುಳ್ಳವರು ಆದ ಅಶ್ವಯೋಧರಿಂದ ನಡೆಸಲ್ಪಟ್ಟ ಇಪ್ಪತ್ತು ಸಾವಿರ ಕುದುರೆಗಳು, ಐದು ಸಾವಿರ ಆನೆಗಳು, ಇನ್ನೂ ಅನೇಕ ರಥ ಸಮೂಹಗಳು ಆ ಶಾಖೆಯಲ್ಲಿ ಸೇರಿಸಲ್ಪಟ್ಟಿದ್ದವು. ಬಿಲ್ಲು, ಕತ್ತಿ, ಗದೆ ಈ ಮೊದಲಾದ ನಾನಾ ಆಯುಧಗಳನ್ನು ಹಿಡಿದ ಅನೇಕ ಸಹಸ್ರ ಪದಾತಿಗಳು ಆ ಶಾಖೆಯ ಹಿಂದೆಯೂ ಮುಂದೆಯೂ ನಡೆಯುತ್ತಿದ್ದರು. ಸಮುದ್ರದಂತೆ ಅಪಾರವಾಗಿ ಯುಧಿಷ್ಠಿರನು ತಾನೇ ಮುಂದಾಳಾಗಿ ನಡೆಸುತ್ತಿದ್ದ ಸೈನ್ಯ ಶಾಖೆಯಲ್ಲಿ ಅನೇಕ ದೇಶಾಧಿಪತಿಗಳು ತಮ್ಮ ತಮ್ಮ ದೊಡ್ಡ ಸೈನ್ಯಗಳೊಡನೆ ಸೇರಿದ್ದರು. ಅದರಲ್ಲಿ ಸಾವಿರ ಆನೆಗಳು, ಹತ್ತು ಸಾವಿರ ಕುದುರೆಗಳು, ಸಾವಿರ ರಥಗಳು, ಲೆಕ್ಕವಿಲ್ಲದಷ್ಟು ಪದಾತಿ ಸೈನ್ಯಗಳು ಇದ್ದವು. ಅದರ ಒಂದು ಕಡೆಯಲ್ಲಿ ತನ್ನ ಮಹತ್ತಾದ ಸೈನ್ಯದೊಡನೆ ಚೇದಿ ಸೈನ್ಯಗಳಿಗೆ ಅಧಿಪತಿಯಾದ ದೃಷ್ಟಕೇತುವು ಸೇರಿ ಹೊರಟರು. ವೃಷ್ಣಿಗಳಲ್ಲಿ ಉತ್ತಮ ರಥಿಕನೆನಿಸಿದ ಸಾತ್ಯಕಿಯು ನೂರು ಸಹಸ್ರ ರಥಗಳನ್ನು ನಡೆಯಿಸಿಕೊಂಡು ಹೊರಟನು. ಕ್ಷತ್ರದೇವ ಬ್ರಹ್ಮದೇವರೆಂಬ ಇಬ್ಬರು ಆ ಸೈನ್ಯದ ಹಿಂಭಾಗವನ್ನು ರಕ್ಷಿಸುತ್ತಾ ಹಿಂದೆ ಹೊರಟರು. ಬಂಡಿಗಳು, ಅಂಗಡಿಗಳು, ಉಡುಪುಗಳು, ಸಾಮಾನ್ಯ ವಾಹನಗಳು, ಯುದ್ಧಯೋಗ್ಯವಾದ ವಾಹನಗಳು ಇವೆಲ್ಲ ಆ ಸೈನ್ಯಗಳ ಹಿಂದೆ ಅಪರಿಮಿತವಾಗಿ ಸಾಗುತ್ತಿದ್ದವು. ಅದಕ್ಕೆ ಹಿಂದೆ ಸ್ತ್ರೀಯರು, ಬಾಲಕರು, ಕೈಲಾಗದವರು, ದುರ್ಬಲರು, ಬೊಕ್ಕಸಗಳು, ಧಾನ್ಯದ ಕಣಜಗಳು ಇವೆಲ್ಲವನ್ನು ವಾಹನಗಳ ಮೇಲೆ ಹೊರಿಸಿಕೊಂಡು ಧರ್ಮರಾಜನು ತನ್ನ ಗಜಸೈನ್ಯ ಶಾಖೆಯೊಡನೆ ಮೆಲ್ಲಗೆ ಬರುತ್ತಿದ್ದನು. ಆ ಧರ್ಮರಾಜನ ಹಿಂದೆ ಸತ್ಯಧೃತಿ ಎಂದು ಪ್ರಸಿದ್ಧನಾದ ಸೌಚಿತ್ತಿಯು, ಶ್ರೇಣಿಮಂತನು, ವಸುಧಾನನು, ಕಾಶಿರಾಜಪುತ್ರನಾದ ವಿಭುವು ಸೇರಿ ಬರುತ್ತಿದ್ದರು. ಅವರೊಡನೆ ಇಪ್ಪತ್ತು ಸಾವಿರ ರಥಗಳು, ಒಳ್ಳೆ ಕಿರುಗೆಜ್ಜೆಗಳನ್ನು ಕಟ್ಟಿ ಅಲಂಕರಿಸಿದ ಹತ್ತು ಕೋಟಿ ಕುದುರೆಗಳು, ನೇಗಿಲಿನ ಮೂಕಿಯಂತೆ ಉದ್ದವಾದ ಕೊಂಬುಗಳಿಂದ ಕೂಡಿ ಮೇಘಗಳಂತೆ ಕಾಣುವ ಉತ್ತಮ ಜಾತಿಯಲ್ಲಿ ಹುಟ್ಟಿದ ಇಪ್ಪತ್ತು ಸಾವಿರ ಮದದಾನೆಗಳು ಹೊರಟವು. ಇದಲ್ಲದೆ ಯುಧಿಷ್ಠಿರನಿಗೆ ಸ್ವಂತವಾಗಿದ್ದ ಇಪ್ಪತ್ತು ಸಾವಿರ ಆನೆಗಳು ಮೇ ಮಳೆ ಸುರಿಯುವ ಮೇಘಗಳಂತೆ ಮದ ಜಲವನ್ನು ಸುರಿಸುತ್ತಾ ಜಂಗಮ ಪರ್ವತಗಳಂತೆ ನಡೆದು ಬರುತ್ತಿದ್ದವು. ಜನಮೇಜಯರಾಜ, ಧರ್ಮರಾಜನ ಸೈನ್ಯವು ಹೀಗೆ ಅಪಾರವಾಗಿ ಮತ್ತು ಭಯಂಕರವಾಗಿ ಕಾಣುತ್ತಾ ಹೊರಟಿತು. ಈ ಸೇನಾ ಬಲದಿಂದ ಯುಧಿಷ್ಠಿರನು ಕೌರವರ ಮಹತ್ತಾದ ಸೈನ್ಯವನ್ನು ಎದುರಿಸುವುದಕ್ಕೆ ಧೈರ್ಯಗೊಂಡನು. ಈ ಸೈನ್ಯಗಳು ಮಾತ್ರವೇ ಅಲ್ಲದೆ ಇನ್ನು ಅನೇಕ ರಾಜರ ಸೈನ್ಯಗಳು ಸಾವಿರ ಸಾವಿರವಾಗಿಯೂ ಲಕ್ಷ ಲಕ್ಷವಾಗಿಯೂ ಬೇರೆ ಬೇರೆ ಶಾಖೆಗಳಾಗಿ ಉತ್ಸಾಹದಿಂದ ಸಿಂಹನಾದ ಮಾಡುತ್ತಾ ಹೊರಟು ಬರುತ್ತಿದ್ದವು. ಆ ಸೇನಾ ಸಮುದ್ರದಲ್ಲಿ ಸಾವಿರಾರು ರಣಭೇರಿಗಳು, ಲಕ್ಷೋಪಲಕ್ಷ ಶಂಖಗಳು ಮಹೋತ್ಸಾಹದಿಂದ ನುಡಿಸಲ್ಪಡುತ್ತಿದ್ದವು. ಇದು ನೂರ ತೊಂಬತ್ತಾರನೆಯ ಅಧ್ಯಾಯವು. ಈ ಅಧ್ಯಾಯದೊಂದಿಗೆ ಉದ್ಯೋಗ ಪರ್ವದ ಉಪಪರ್ವವಾದ ಅಂಬೋಪಾಖ್ಯಾನ ಪರ್ವವು ಮುಗಿದುದು. ಹಾಗೆಯೇ ಇದರೊಂದಿಗೆ ಉದ್ಯೋಗ ಪರ್ವವು ಸಮಾಪ್ತವಾಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.